ಈ ಊರಾಗ ದೇವರಂದ್ರು ನಾನು, ದೇವರಂತ ಮನುಷ್ಯ ಅಂದ್ರು ನಾನು. ನಮ್ಮೂರಾಗ ಎಲ್ಲರ ಮನ್ಯಾಗ ಹೊಗೆ ಆಡ್ತೈತಿ ಅಂದ್ರ ಅದು ನನ್ನ ಪುಣ್ಯದಿಂದಾನ. ನಮ್ಮೂರಾಗ ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ತಾರಂದ್ರ ಅದು ನನ್ನ ಪುಣ್ಯದಿಂದಾನ. ನಮ್ಮೂರಾಗ ನನ್ನ ಎದುರು ಹಾಕೊಳ್ಳೋರು ಯಾರು ಹುಟ್ಟಿಲ್ಲ. ಒಂದು ವೇಳೆ ನನ್ನ ಎದುರು ಹಾಕೊಂಡಿದ್ದ ಆದ್ರ ತಿನ್ನಾಕ ಅಕ್ಕಿ ಇರಂಗಿಲ್ಲ, ಒಲಿ ಹಚ್ಚಾಕ ಬೆಂಕಿ ಇರಂಗಿಲ್ಲ. ಯಾಕ ಈ ಊರಾಗ ನಂದು ಬಿಟ್ರ ಬ್ಯಾರೆ ಕಿರಾಣಿ ಅಂಗಡಿನ ಇಲ್ಲ. ಎಲ್ಲರೂ ವಿಲನ್ಗಳು ಬರಾಕತ್ತಾರ ಅಂತ ವಿಚಾರ ಮಾಡಕತ್ತಿದ್ರ. ಸುಮ್ಮ ಚಮಕ್ ಕೊಡ್ಬೇಕಂತ ಹಂಗ ಮಾಡಿದೆ. ಜಾಲಿ ಜಾಲಿ ಖಾಲಿಯಾಗಿ ಬಂದು ಕುಂತೀರ ತಣ್ಣಗಾತ್ ನಡಿ. ಹೌದು, ನೀವು ಮಳೆ ಬರ್ತೀನಿ ಅಂತಿದ್ದೆ ಅವ್ನು ಮುಂಜಾನೆಯಿಂದ ಬರೋದ್ರದಾಗ ಏ ನೆನದವ್ರ ಮನದಲ್ಲಿ ಹಾಜರಾಗೇ ಬಿಟ್ನಲ್ರಿ. ಬರ್ಲಿ ಬರ್ಲಿ.
ಐತೇರಿ ಲಕಡಿ ಪಕಡಿ ಜುಮ್ಮ. ಅಂತಿಂತ ಗಂಡ ನಾನಲ್ಲ, ನನ್ನಂತ ಭಂಡ ಯಾರಿಲ್ಲ. ಕನ್ನಡ ಭಾಷೆನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟೋನು ರನ್ನ. ನಡೆ ಚಂದ, ನುಡಿ ಚಂದ, ಎಲ್ಲ ಚಂದ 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 ಕಳೆಯ. ಅಂತಿಂತ ಗಂಡು ನಾನಲ್ಲ.
ಮಾವ ವಾರವಾಳಿದವ್ರು ಹೊಲದಿಂದ ಈಗ ಬಂದೇನ?
ಏ ಇವನ ನಿನ್ನ ಹೊಲದಾಗ ಯಾರು ಕುಂತಾರ ನನ್ ಕೇಳಿದ್ರೆ ನನಗೇನ್ ಗೊತ್ತು? ಕುಂತವನು ಕೇಳು. ಅವ ಏನ್ ಆಧಾರ್ ಕಾರ್ಡ್ ನಂಬರ್ ಬರ್ದು ಹೋಗಿರ್ತಾನ, ನಾನ ಕುಂತೀನಿ ಇದು ಅಂತೇಳಿ.
ಅಲ್ಲಲ್ಲಿ ಹೊಲದಾಗ ಬೆಳಿ ಹೆಂಗೈತೆ ಅಂದೆ.
ನಾನು ಅದನ್ನ ಬಡ್ಕೋತೀನಿ. ನನಗೆ ಹೊಲಕ್ಕೆ ಬೇಲಿ ಹಚ್ಚುನು ಬೇಲಿ ಹಚ್ಚುನು ಅಂದ್ರೆ ನನ್ನ ಮಾತು ಎಲ್ಲಿ ಕೇಳ್ತಿ? ಯಾವ ಕುಂತ ಹೋಗ್ಯಾನ ನೋಡಿ ಅಸಹ್ಯ ಆಗೈತಿ, ಈಗ ಬೇಲಿ ಹಚ್ಚಂತಿಪ್ಪ.
ಮುಂಜಾನೆ ಕಿವಿ ಕೇಳಕತ್ತಿದ್ದು ಕ್ಯೂಟ್ ನಂಗೆ ಯಾಕೆ ಮಾಡಕತ್ತೀವ ನೀನು?
ಓಹೋ, ಹಿಂಗಾತಂದೇನ ಇದು?
ಹೆಂಗ
ಹಪ್ಪಳ ತಿಂತೀಯ?
ಕಪಾಳ ಗಟ್ಟಿಗೆ ಹೊಡಿತೀನಿ.
ಹ?
ಮುಂಜಾನೆ ಕಿವಿ ಕೇಳಕತ್ತಿದ್ದು ಕ್ಯೂಟ್ ನಂಗೆ ಯಾಕೆ ಮಾತಾಡಕತ್ತಿದೆ?
ಮತ್ತ ನೀ ವಿಲನ್ ಮಗ ಬಂದ ಕೂಡಲೇ ನೀ ವಿಲನ್ ನಂಗೆ ಮಾಡಿದಲ್ಲ, ಅದಕ್ಕೆ ನಾನು ಸ್ವಲ್ಪ ಕ್ಯೂಟ್ ನಂಗೆ ಮಾಡಿದ್ನಪ್ಪ.
ನಾ ನಿಮಗ ಚಮಕ್ ಕೊಟ್ರಿ ಮಗ ನನಗ ಚಮಕ್ ಕೊಡವ.
ಹ್ಮ್
ಹೋಲ್ ಬಿಡ್ಲೆ ಸಿದ್ದೆ, ನಾನು ಇಲ್ಲಿ ಎದಕ್ ಕರ್ಕೊಂಡ್ ಬಂದೀನಿ, ನೀ ಏನ್ ಮಾಡಕತ್ತಿದಿ?
ಏನು?
ಹೊತ್ತು ಹೊಂಟ್ರೆ ಸಾಕಪ್ಪ, ಎತ್ತು ಹೊಡ್ಕೊಂಡು ತೋಟಕ್ಕೆ ಹೋಗ್ಬಿಡ್ತಿದಿ.
ಹ್ಮ್
ಹಿಂಗಾದ್ರೆ ನನ್ನ ಮಗಳ ಯಾವಾಗ ಹೊಲಿಸ್ಕೊತಿದಿ?
ನಿನ್ನ ಮಗಳು ಎಲ್ಲಿ ಒಲಿತಾಳೋ ಮಾವ? ಬರೀ ಒದಿಯುವುದ ಮಾಡ್ತಾಳ.
ನೀ ಏನಾರ ಅವ್ಯಕ್ತನ ಮಾಡಿರ್ತಿದಿ ಮಗನ, ಅದಕ್ಕ ಒದ್ದಿರ್ತಾಳ.
ಏ, ನಾ ಏನ್ ಮಾಡ್ಲಿ ಆಕಿಗೆ? ಆಕೆ ಮನ್ಯಾಗ ಸುಮ್ ಕುಂತಿರ್ತಾಳ. ನಾ ಹೋದ್ ಹೋದವನ ಸುಕ್ಕಿ ಸುಕ್ಕಿ ಅಂತೀನಿ, ಮಾತಾಡುದಿಲ್ಲ.
ಹ ಹಾ
ಲೇ ನೀನ್ ನವ್ನು ಸುಕ್ಕಿ ಸ್ವಾಕ ಬಂದತನ ಅನ್ನೋದ ತಡ. ಮೂಲ್ಯಾಗ ಹಾಕಿ ಒದ್ದಿದ್ದ ಒದ್ದಿದ್ದು ಒದ್ದಿದ್ದ ಒದ್ದಿದ್ದು. ಆಕಿ ಹಿಂಗಿಂಗ್ ಮಾಡಿದ್ರೆ ನಾ ಹೆಂಗ್ ಮಾಡ್ಲಿ?
ಇವನು ಅವನು ಹಿಂಗೆ ಮಾಡಕತ್ತಾಳ.
ಹ್ಮ್ ಹ್ಮ್
ಹೇಳಿ ಚಲೋ ಮಾಡಿದೆ. ಮನೆಗೆ ಹೋದವನ ಕೈಕಾಲು ಮುರಿದು ಮೂಲ್ಯಾಗ ಕುಂದರ್ಸ್ತೀನಿ, ಹೆಂಗ್ ಓದಿತಾಳ ನೋಡ್ತನ.
ಏ ಹಂಗೆಲ್ಲ ಮಾಡ್ಬೇಡ.
ಯಾಕ
ಒದಿ ಮಟ್ಟ ಒದಿತಾಳ, ಆಮೇಲೆ ಮಾಮ ಲವ್ you ಅಂತಾಳ.
ಲವ್ you ಹಂಗಂದ್ರೆ ಏನ್ಲೆ?
love you. ನಿಮ್ಮಂತರೆಲ್ಲ ಯಾಕೆ ಬದುಕಿರೋ ಸಾಲಿ ಕಲೀಲಾರ್ದ ನೀವು? ನಮ್ಮಂತ ಕಲ್ತವ್ರನ್ನ ಕೇಳ್ರೆ ನಾವ್ ಹೇಳ್ತೀವಿ.
ಹ್ಞೂ ಹೇಳಪ್ಪ ದೀಡ್ಸಣೆ.
ಲವ್ you ಅಂದ್ರೆ ನಾನು ನಿನ್ ಒಬ್ಬನ್ನ ಕಟ್ಕೊಂತೀನಿ ಅಂದಂಗ.
ಮತ್ತ ಲಬ್ ಲಬ್ ಇವು ಅಂದ್ರೆ
ನಿನ್ನ ಕಟ್ಕೊಂತೀನಿ ಮತ್ತೊಬ್ಬನ ಇಟ್ಕೊಂತೀನಿ ಅಂದಾಗ.
ಎಂತ ಚಂದ ಕನ್ನಡದಾಗ ನಾನು ನಿನ್ನ ಮದುವೆ ಆಗ್ತೀನಿ ಅಂದ್ರೆ ಕೇಳಾಕ ಎಷ್ಟು ಆನಂದ ಆಗತ್ರಿ. ಅದನ್ನೆಲ್ಲ ಬಿಟ್ಟಾರೆ ಇಂಗ್ಲಿಷ್ನಾಗ ಲಬ್ಬ್ಯು ಮಬ್ಬ್ಯು ಮತ್ತು ಗೊಬ್ಬ್ಯು ಅಂದ್ರಿ.
ಒಂದ್ ಕಟ್ಕೊಂಡು ಮತ್ತೊಂದು ಇಟ್ಕೊಂಡಿದ್ರು ಮೂರನೇ ಕಡೆ ಕೈ ಇಡ್ತೀನಿ ಅಂದಂಗ.
ಏನೇನು ಹೊಲಸು ಮಾತಾಡ್ತಿಲೆ?
ಏ ಇದು ನಮ್ಮ ಭಾಷೆ ಅಲ್ಲಲೇ, ಬ್ರಿಟಿಷರ ಭಾಷೆ.
ಏ ನಾವು ನನಗೆ ಯಾಕೆ ಅಂತೀರಿ?
ನಾಯಿ ಬಂದಿಲ್ಲ
ಈಗ ಅಂದಲ್ಲೇ ಅವನು ಹೋಗ್ಲಿ ಬಿಡಪ್ಪ.
ನಿನ್ನ ನೀವು ಅಂದಿರಲೇ.
ನಿನಗೆ ಒಂದ್ ರೂಪಾಯಿ ಕೊಟ್ಟು ಹಚ್ಚುದು, ನೂರು ರೂಪಾಯಿ ಕೊಟ್ಟು ಬಿಡಿಸೋದು ತಪ್ಪಾತ್ ಬಿಡ್ಲೆ.
ಹಾ ಹಾ ತಗೋಲೆ.
ಇನ್ನು ಕಾಲ್ಮರ್ಲೇನು ಹೊಡಿತೀನಿ ನೀನು ಅಂದಿಲ್ಲಳೆ.
ಏ ನೀ ಅನ್ಬಾಡ ಮತ್ತೆ. ಹಾ ಅಲ್ಲಿ ನೋಡು ಮಾವ, ನಿನ್ನ ಮಗ ಬಂದಲ್ಲಿ ಇಲ್ಲಿ.
ಹ್ಮ್ ಹೌದಲ್ಲ.
ಕಣ್ಣಲ್ಲಿ ಕರಿಗಲ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ, ಮನಸಾರೆ ಮಲ್ಲಿಗೆ ಹೂವ ಮುಡಿಸಾನ ನನ್ನ ಮನಸ್ಸಲ್ಲಿ ಕಮಲ, ನನ್ನ ಹೃದಯನ ಗೆದ್ದವನಲ್ಲ. ಯಪ್ಪ,
ಯವ್ವ, ಕುದುರೆ ಸಿಗದಂಗೆ ಸಿಕ್ಕೊಂತ ಬಂದಿಲ್ಲವ, ಏನ್ ಕೆಲಸ ಇತ್ತು?
ಯಾಕೂ ಇಲ್ಲಪ್ಪ. ಅಯ್ಯೋ ಪಕ್ಕ ಬಾರ್ಲೆ ಬಡಲಿ. ಯಪ್ಪ, ಇವ ಇಲ್ಲ ಹಾಕದ್ರ ಇವ ಸರಿ ಇಲ್ಲ, ಮೊದಲು ಕಳ್ಸೋಣ ಕೊಳಕ್ ನನ್ ಮಗ.
ಕೇಳಿದೆ ಮಾವ ನಿನ್ನ ಮಗಳ ಮಾತ. ನನಗ ನಿನ್ನ ತಂಗಿ ಮಗ ಆದ ನನಗ, ನಿನ್ನ ಸ್ವಾದಳ ಆದ ನನಗ, ನಾಳೆ ಆಕೆ ಮಾಡ್ಕೊಳ್ಳೋ ಆದ ನನಗ.
ಏಸ್
ಏ ಯಪ್ಪ, ಬೆಳತಕ ಬರೀ ನನಗ ಅಂತೆ, ಮುಂದೆ ಏನಾರು ಹೇಳ್ತೆ?
ಆ ನೋಡಕ್ ಏನಂತಾಳ, ಇವ್ ಸರಿ ಇಲ್ಲ ಇವ್ನ್ ಕಳ್ಸಂತಾಳ. ಕೇಳಿದೆ ಬಂದ್ರಿ ಸಸಿ ಮಾತು. ಈ ಮಾತು ಕೇಳಿ ನಾ ಇರ್ತೀನಿ, ನೀ ಸಾಯಿ ಮಾವ.
ಸಾಯಿ
ನಾ ಸಾಯ್ಬೇಕ?
ಇದೇನಾಗೋದೈತಿ?
ಬರಬರಿ ಐತಮ್ಮ ನಿನ್ ಮಾತು.
ಹ್ಮ್ ಹ್ಮ್
ಒಂದ್ ಕೆಲಸ ಮಾಡು, ಹೊಲ್ದಾಗ ಹತ್ತಿ ಹುಡಿ ಎಣ್ಣೆ ಇಟ್ಟಿನಿ, ಅದನ್ನ ನೀ ಕುಡಿ, ನಾ ಸಾಯ್ತೀನಿ.
ಹ್ಮ್ ಹ್ಮ್
ಶಾಣೆ.
ಹೆಂಗದ ನೋಡ್ ಮಗಳ. ಏ ಯಾಕೋ ಆ ಮಗಳ ನನ್ನ ಹಳೆಯಾಗ ಯಾಕೆ ಹೊಡಿದು ಬಡಿದು ಮಾಡಕತ್ತೀನಿ?
ಏ ಹೊಡಿಲಾರ್ದ ಬಿಡ್ತಾನೆ ಏನ್ ಮತ್ತ? ಯಪ್ಪ, ನೀ ಮನ್ಯಾಗಿಲ್ಲ ಅಂದ್ರ ಚಾಲು ನೋಡಿ ಹೇಳಿ ಕೈ ಹಿಡಿದು ಜಗ್ಗಿದ್ನ, ಚೂಟಿದ್ನ, ಕಣ್ಣು ಹೊಡೆದ್ನ. ಇಷ್ಟಾದ್ರೂ ಸುಮ್ನೆ ಇರ್ತಾನೆ ನಿಮ್ಮಪ್ಪ ಮನ್ಯಾಗಿಲ್ಲ, ಬಾ ನಿನ್ನ ಟೆಸ್ಟ್ ಮಾಡ್ತೀನಿ ಅಂತಾನ.
ಎಲ್ಲ ಕೊನ್ನೆ ನಾನು ಮನೆಯಾಗಿಲ್ಲದ ಹೊತ್ತು ನೋಡಿ ನನ್ನ ಮಗಳನ್ನ ಟೆಸ್ಟ್ ಮಾಡ್ತೀನಿ ಅಂತೀಯೋ? ನಿನ್ನವನ ನಿನ್ನ ಹಿಡ್ತಾ ಹಿಡಿದು ಕಟ್ಟ ಮಾಡಿ ಬಿಡ್ತೀನಿ.
ನಂದಷ್ಟೇ ಹೇಳ್ತಾಳ, ಆಕಿ ಏನ್ ಮಾಡ್ತಾಳ ಗೊತ್ತನ?
ಏನ್ ಮಾಡಿನಿ?
ಬಾಜು ಬಂದಾಕಿನ ಇಲ್ಲಿ ಮುಟ್ಟಿದ್ರೆ ಹೆಂಗಾಗ್ತದ, ಇಲ್ಲಿ ಮುಟ್ಟಿದ್ರೆ ಹೆಂಗಾಗ್ತದ, ಇನ್ನ ಇಲ್ಲಿ ಮುಟ್ಟಿದ್ರೆ ಹೆಂಗಾಗ್ತದ ಅಂತಾಳ.
ಯವ್ವ, ಸರ್ತ ನಿಂತ ಕಾಲ ಮರಲಿ ಹೊಡಿಯೋಂಗ ಹಾಕದ.
ಮತ್ ನಮ್ಗೆ ಹೆಂಗಾಗಿರ್ಬೇಕು?
ಹಿಂಗೆಲ್ಲ ಮಾಡಾಕತ್ತೆ ನಡಿ ನೀನ್ ಅವನ ಮನೆಗೆ ನೀನ್ ದೈವಿ ಬರಬರ.
ಇಲ್ ಬಿಡಪ್ಪ. ಯಾಕ?
ಯವ್ವ, ಇದೆಲ್ಲ ಯಾಕೆ ಸುಮ್ಮನ ಜಗಳ?
ಹ್ಮ್
ಏನ
ದೊಡ್ಡ ಮನಸ್ಸು ಮಾಡಿ ಇದನ್ನ ನೀ ಮದುವೆ ಆಗಿಬಿಡವ.
ಏನಂದೆ?
ಇದನ್ನ ನೀನ್ ಮದುವೆ ಆಗಂದೆ.
ನಾನು ಇದನ್ನ, ಅದು ಇದನ್ನ, ಅದು ಇದು, ಇದು, ಇದು.
ನಿಮ್ಮವ್ರ ಅದು ಇದು ಅನ್ನಕ್ ನಾನೇನ್ ಮೊದಲ ನಾಯಿ ಮಾಡ್ರಿ?
ಇಲ್ಲಲೇ, ಅವ್ರ ಅಪ್ಪನ ಮಾಡಿವಿ.
ಓ ಅಂದ್ರ ನಾಯಿಗಿಂತ ದೊಡ್ಡ ನಾಯಿ
ಅಂದ್ರೆ ಏನವ, ನೀವನು ಮದುವೆ ಆಗೋದಿಲ್ಲ ಯವ್ವ?
ಯಪ್ಪ, ನಾವ್ ಮದ್ವೆಯಾಗ ಹುಡುಗ ಹೆಂಗಿರ್ಬೇಕಂದ್ರ ಹೈಟ್ನಾಗ ಕಿಚ್ಚ ಸುದೀಪ್ ಇದ್ದಂಗಿರ್ಬೇಕು, ಇನ್ನ ಖದರ್ನಾಗ ಡಿ ಬಾಸ್ ದರ್ಶನ್ ಇದ್ದಂಗಿರ್ಬೇಕು.
ಹಂಗ
ಇನ್ನವ ಹಾಡ್ ಹಾಡ್ತಿದ್ರ ಬಿಗ್ ಬಾಸ್ ಹನುಮಂತನ ವಾಯ್ಸ್ ಕೇಳ್ದಂಗ ಆಗ್ಬೇಕಪ್ಪ.
ಆಹಾ. ಯವ್ವ, ಒಟ್ಟ ನಿನಗೆ ಎಷ್ಟು ಮಂದಿ ಬೇಕು?
ಆ ಇದೆಲ್ಲ ಒಬ್ಬನ ಹಂತಕ್ಕೆ ಇರ್ಬೇಕ.
ಕಂದಿಲ್ಲ ಚುಡುಕಾಡ್ಬೇಕಾತ್ ನಾ ಇನ್ನ.
ಹಂಗ ಹಂಗ ಹೀರೋ ಹೀರೋ ಇದ್ದಂಗ ಇರ್ಬೇಕು ನೋಡಪ್ಪ.
ಅಲ್ಲಿ ಯಾಕೆ ಹುಡುಕಾಡ್ತೇವ? ಇಲ್ಲಿ ಅದಾನಲ್ಲವ ನನ್ನ ಹೀರೋ.
ಹ್ಮ್ ಹೀರ ಇದು ಹೀರ ಅದ್ರ ಆಕಾರ ನೋಡಿ, ಕರಿ ಹಾಕಣ ಹಳ್ಳಿ ಮುಕ್ಕ.
ಹಾ ಲೇ ಸುಕ್ಕಿ, ಇಷ್ಟೊತ್ತ ನೀನು ಹೊಯ್ಕೊಂಡಿಲ್ಲ.
ಏನ? ಹಾ.
ಇವ್ರೆಲ್ಲರಿಗಿಂತ ದೊಡ್ಡ ಏನ್ ಆಕ್ಟಿಂಗ್ ಮಾಡ್ತಾರ, ಏನ್ ಫೈಟಿಂಗ್ ಮಾಡ್ತಾರ?
ಹೌದಪ್ಪ.
ಎಲ್ಲರಿಗಿಂತ ದೊಡ್ಡ ಹೀರೋಗಳು ಅಂದ್ರೆ ನಾವ.
ಯಾರಪ್ಪ ಅವ್ರ ಹೀರೋಗಳು?
ಇಡೀ ಜಗತ್ತಿಗೆ ಅನ್ನ ಹಾಕೋ ರೈತರಪ್ಪ.
ನೋಡವ, ಯಾವ ಹೀರೋಗೂ ಕಡಿಮೆ ಇಲ್ಲ ಅಂತ ತೋರಿಸ್ಬಿಟ್ಟ ನನ್ನ ಹಳೆಯ.
ಹಾ ಹೌದಪ್ಪ.
ಅಂದಂಗ ಹಳೆ ದೇವ್ರ, ನಿನ್ನ ಹೀರೋಗಳ ಪಟ್ಟಿಯಾಗ ನಾನು ಬರ್ತೀನಿ.
ಹ್ಮ್ ಕೇಳ್ತಿಯಲ್ವ? ಈಗ ಸದ್ಯ ನೀನ ದೊಡ್ಡ ಮುದಿ ಹೀರೋ.
ಕಬಾಲಿಡ
ನಿರೂಪಣ
ಬಿದ್ದಿಗಿದ್ಯೋ ಕೈಯಾಗ ಏನಾರ ಕೊಡ್ಲೆ ನಿನಗ?
ಮತ್ ನೀನ ಅಂದಲ್ಲ, ಸೇಮ್ ಹೀರೋ ಮಾಡ್ದಂಗ ಮಾಡ್ತೀನಿ.
ಇಲ್ಲ, ಸ್ವಲ್ಪ ಅವ್ರ ಅಪ್ ಮಾಡಿದಂಗ ಮಾಡಿ.
ಮತ್ ಮುದಿ ಹೀರೋ ಅಂದಲ್ಲ, ಅಂದ್ರ ಯಾವ ಮದುವೆ ಆಗ
ಹಾ
ಆಗಂಗಿಲ್ಲಪ್ಪ, ಆಗೋದಿಲ್ಲ.
ಹಂಗ
ಆಗುದಿಲ್ಲ?
ಇಲ್ಲ.
ಏ ಸರಿ, ನಿಂದ ಆಕಿಲ್ಲ ಆಗುದಿಲ್ಲ.
ಏನ ಆಗಂಗಿಲ್ಲ. ಹಾ
ಒಂದ್ ಆರು ತಿಂಗಳ ಆಗ, ಒಂದ್ ತಿಂಗಳಾಗ ಸಾಕು.
ಸಾಕ.
ಏ ಒಂದ್ ತಾಸ ಆಗ.
ಒಂದ್ ತಾಸ ಅದ್ರಾಗ ಏನ್ ಮಾಡೋದು?
ಹಾ, ಹತ್ತು ನಿಮಿಷದಾಗ ಮದುವೆ, ಹತ್ತು ನಿಮಿಷದಾಗ ಫಸ್ಟ್ ನೈಟ್, ನಲ್ವತ್ತು ನಿಮಿಷ ಟೈಮ್ ಕೊಡ್ತೀನಿ, ಹೋಗ್ಬಿಡು ಊರಿಗೆ.
ಎಲ್ಲಿಗೆ? ಊರಿಗೆ?
ಸಾಕಷ್ಟ
ಅಲ್ಲಿ ಈ ಸುಖಕ್ಕೆ ಯಾಕೆ ಮದುವೆ ಆಕಿ ಸುಮ್ನೆ?
ನಿಮ್ಮ ಅಪ್ಪಗ ಮೊಮ್ಮಕ್ಕಳನ್ನ ಆಡ್ಸೋ ಆಸೆ ಇರ್ತಾವ.
ಅದಕ್ಕ
ನಾವ ಮೊಮ್ಮಕ್ಕಳು ಕೊಡ್ಲಾರ್ದ ಅವ್ನ್ ಯಾರು ಕೊಡ್ಬೇಕು?
ಮತ್ತ ಯಾರು?
ಹೌದಲ್ ಮಾವ?
ಹೌದೌದು, ಇದು ಮೊಮ್ಮಕ್ಕಳು ಬೇಕು ನನಗೆ.
ನಿನ್ ಮಗಳು ಹೇಳು ನಡಿ.
ಏ ಯಾರ ನಾನು ಹೊಡ್ತೀನಿ ನಾವ್ನಿಂದ.
ಏ ನಿಮ್ ಅವ್ನ ಮಂಗ್ಯಾನ ಮಗನ ನಂದು ತಲೆ ಕೆಡಿಸ್ತಾನ ನೋಡ್ರಿ ಮಂಗ. ನಾನು ಹೇಳಿದ್ದು ಮದುವೆ ಆದ್ಮ್ಯಾಗ ನೀನ್
ಹಾ
ಈಗೇನು ಆಫರ್ ಇಲ್ಲ.
ಆಫರ್ ಅಂದ್ರೆ ಓದಿತಾರ ನೀನು.
ಹ್ಮ್ ಏನು ಎಲ್ಲಿ?
ಏ ಮಾವ, ನೀ ಅಲ್ಲೇ ಕನಸ್ ಕಾಣ್ಕೊಂಡ್ ಕುಂದ್ರದ. ನಾನು ನಿನ್ ಮದ್ವೆ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಹಿಂದ್ ಹಿಂದ ಬರಬೇಡ ಧಾರವಾಡ ಹಂಗೀರ, ಊರಾಗ ತಂಟಿಗಿಲ್ಲ ನನ್ನ ನೀರ, ಊರ ನನ್ನ ನನ್ನ ಹೆಸರು ನೀನು ಮಾಡತಿ.
ಮದುವೆ ಆಗಕ್ ಒಲ್ಲೆ ಅಂದ್ಲಕಿ.
ಏನಾಗುತ್ತೋ ನೀನ್ ನಾವು ನಿನಗ ನಿಂತ ನಿಂತಲ್ಲೇ ಹಬತರಂಗಿ ಹುಳ ಏನಾರು ಕಡಿತಾವ.
ನೋಡಕ್ಕೆ ಮದುವೆ ಆಗಕ್ ಒಲ್ಲೆ ಅಂದ್ಲು.
ಆಕಿ ವಲ್ಲೆ ಅಂದ್ರೆ ಏನಾತ?
ಹಾ, ನಾನು ಅದ ನಂಬಿಕೆ ಮೇಲೆ ಅದೀನಿ.
ನಾ ಇಲ್ಲ. ಯಾ ನಂಬಿಕೆ ಮ್ಯಾಲಪ್ಪ?
ಆಕೆ ಇಲ್ಲ ಅಂದ್ರೆ ಕಡೆಗೆ ನೀರ್ ಅದಿ ಅಂತ ಇದೊಂದ್ ಸೀಸನ್ ನಿನ್ ಮ್ಯಾಗ ದಾಟಿಸ್ಕೊಟ್ಟೆ.
ಏ ಎದಕ್ ಹೋಣ? ಏ ಏನದ
ಆಕೇನ್ ಮದುವೆಗೆ ಒಪ್ಸಾಕುವ?
ಅದನ್ನ ಹೇಳು ಮಂಗ್ಯಾನ ನೋಡಪ್ಪ, ಮೊದಲ ಪ್ರಯತ್ನ ಮಾಡಿ ನೀನು ನನ್ನ ಮಗಳನ್ನ ಹೊಲಸ್ಕೋ.
ಹಾ.
ಅದನ್ನೆಲ್ಲ ಬಿಟ್ಟು ಏನಾರ ಅವ್ಯಕ್ತನ ಮಾಡಿದ ಮಗನ ಕಾಲಾನು ಸೀದಾ ತಲಿ ಮ್ಯಾಗ.
ಏ ಮಾವ, ಕೊಬ್ಬಿದ ಕ್ವಾಣ ಪಳಗ್ಸು ಮಗನ ಅಂತದ್ರಾಗ ನಿನ್ನ ಮಗನ ಪಳಗ್ಸೋದು ದೊಡ್ಡದ ನನಗ. ಕ್ಯಾ ತೇರಿ ಬೇಟಿ ಹೈ ಉಸ್ಕೆ ಕೌನ್ ಸಾಟಿ ಹೈ, ಕ್ಯಾ ತೇರಿ ಬೇಟಿ ಹೈ ಉಸ್ಕೆ ಕೌನ್ ಸಾಟಿ ಹೈ, ಕ್ಯಾ ಉಸ್ಕಿ ಗಲ್ಲಾ ಹೈ ಗಲ್ಲದ ಮ್ಯಾಲ ಡಿಂಪಲ್ ಹೈ, ಕ್ಯಾ ಉಸ್ಕಿ ಸಾಟ ಹೈ ಲೈಲ್ಯಾಂಡ್ ಗಾಡಿ ಕಾ ಪಾಟ ಹೈ.
ಮೇರಾ ಕಾಲಾಗ ಚಪ್ಪಲ್ ಹೈ, ನಿನ್ನ ಮೈಯಾಗ ಸೊಕ್ಕ ಬಾಳ ಹೈ. ಮೇರಾ ಕಾಲಾಗ ಚಪ್ಪಲ್ ಹೈ, ನಿನ್ನ ಮೈಯಾಗ ಸೊಕ್ಕ ಬಾಳ ಹೈ. ಕೊಡಬಾರ್ದಂದ್ರು ಕೊಟ್ಟರೆ ಹೈ, ಕೈಲಾಸಕ್ಕ ಹೋಗುತ್ತಿದೆ ಹೈ. ಬಿಡಬಾರ್ದಂದ್ರು ಬಿಟ್ಟರೆ ಹೈ, ಪಾತಾಳಕ್ಕ ಹೋಗುತ್ತಿದೆ ಹೈ.
ಸಿದ್ಧ ಮಾವ,
ಮೇರಾ ಕಾಲಾಗ ಬೂಟ್ ಹೈ, ನಿನ್ನ ತಲೆ ಮೇಲೆ ಏಟ್ ಹೈ.
ಹೋಗೋ ಮಾವ, ನಿನ್ನ ಮಗಳನ್ನ ಪಳಗಿಸೋದಂತ ದೊಡ್ಡದ ನನಗ. ಆ ಅಕ್ಕಿ ಹ್ಞೂ ಅಂದ್ರ ತರ್ತೀನಿ ಹುಬ್ಬಳ್ಳಿ ಸೀರೆ, ಇಲ್ಲ ಅಂದ್ರ ಅವತ್ತ ಕಟ್ತೀನಿ ಮಗನ ನಿನ್ನ ಗೋರಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲ್ಯಾಗ ಮುಗುದಿ ಹಂಗ ಬಂದ ಬಂದಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಮಾಡಕ್ಕಾಗಂಗಿಲ್ರಿ.
ಯಾಕ್ರಿ ಅರ್ಚಕರ, ಯಾಕೆ ಹಿಂಗ್ಯಾಕ್ ಮಾತಾಡಕತ್ತೀರಿ ಇವತ್ತು ನೀವು?
ನನ್ನೇನು ಕೇಳ್ತಿಲ್ಲ ಡಂಬ್ರಳ್ಳಿ, ಕೇಳವ್ರನ್ನ.
ಪಾಟೀಲ್ರ, ಅರ್ಚಕ್ ಹಿಂಗ್ ಮಾತಾಡಕತ್ತೀರಲ್ರಿ?
ನನಗೂ ತಿಳಿ ಬಂತ ನೋಡ್ಲಿ. ತಡಿ ಕೇಳ್ತೀನಿ. ಯಾಕ್ರಿ, ಯಾಕೆ ಪೂಜೆ ಮಾಡಂಗಿಲ್ಲ?
ಅಲ್ರಿ, ಈ ಹಿಂದೆ ನೀವು ಊರ್ ಮುಖಂಡರಾಗಿದ್ದಾಗ ಏನ್ ಕಾಯ್ದೆ ಮಾಡಿದ್ರಪ್ಪ?
ಏನ್ ಮಾಡಿದಿರಿ?
ಊರ್ ಮುಖಂಡ್ರ ಮನೆತನ ಪೂಜಾ ಮುಗಿಯತನ ಊರಾಗ ಯಾರು ಪೂಜಾ ಮಾಡಬಾರ್ದು ಅಂತ ಹೇಳಿದ್ರಿ, ಹೌದಲ್ಲ?
ಹೌದು.
ಹೌದ್ ಹೌದ್ರಿ.
ಅಂದಾಗ ಈಗ ನೀವು ಊರ್ ಮುಖಂಡ್ರ ಅಲ್ಲ, ದೇಶಮುಖರು ಊರ್ ಮುಖಂಡರಾಗ್ಯಾರ. ಅವ್ರ ಮನೆತನ ಪೂಜಾ ಮುಗಿಯತನ ನಾನು ಪೂಜಾ ಮಾಡಂಗಿಲ್ಲ.
ಅಲ್ರಿ, ಅವ್ರು ಇನ್ನೂ ಬಂದೇ ಇಲ್ಲಲ್ಲ.
ಬರ್ಲಿಕ್ಕೆ ಏನಾತ? ಬರತನ ತಡಿಲ್ಲ. ಏನ್ ಊರಾಗ ನೀವು ಹೇಳಿದ ಆಟ ಆಗ್ಬಿಟ್ಟದ್ರ? ಸರಿ, ಅಲ್ಲಿ ದೇಶಮುಖರ ಮನೆತನ ಸಣ್ಣ ಹುಲಿ ಬಂತ ನೋಡ್ರಿ, ಹುಲಿ.
ಅರ್ಚಕ್ರ, ಇವತ್ತು ಬರಕ್ ಒಂದ್ ಹತ್ತು ನಿಮಿಷ ತಡ ಆಯ್ತು, ಪೂಜೆ ಶುರು ಮಾಡ್ರಿ.
ಹ್ಮ್ ಇನ್ಮೇಲೆ ತಡ ಮಾಡಿ ಬರಾಕ್ ಹೋಗ್ಬೇಡ್ರಿ, ಯಾಕಂದ್ರ ಊರಾಗ ಬೆಂಕಿ ಹಾಕ್ತಾವ ಬೆಂಕಿ.
ಯಾಕ್ರಿ?
ಯಾಕೋ ನರಸಿಂಹ, ನೀವೊಬ್ನ ಬಂದಿಯಲ್ಲ, ನಿಮ್ಮ ಮಾವ ಮನ್ಯಾಗ ಕುಂತು ಪೂಜೆಗ್ ನೀನ್ ಒಬ್ಬನ ಕಳ್ಸಾನ?
ಹಂಗೇನಿಲ್ರಿ, ಹಿಂದೆ ನಮ್ಮ ಅಕ್ಕ ದುರ್ಗಾ ಪರಮೇಶ್ವರ್ ದೇಶಮುಖರು ಬರಾಕತ್ತಾರ.
ಮನ್ಯಾಗ ನಮ್ಮ ಮಾವನ್ ಪೂಜೆ ಇತ್ತು, ಅದಕ್ಕೆ ಅವ್ರು ಬರ್ಲಿಲ್ಲ.
ಅಂದ್ರ ಮೊದಲು ನಿನ್ನ ಮುಂದೆ ಕರೆಸಿ ಎಲ್ಲ ರೆಡಿ ಆದ್ಮ್ಯಾಗ ಆಮೇಲೆ ದೇವ್ರಿಗೆ ಪೂಜೆಗೆ ಬಂದಿನಂತ ದೊಡ್ಡಸ್ಕೆ ತೋರ್ಸಾಕ ಬರ್ತಾಳೆ ನಿಮ್ಮ ಅಕ್ಕ.
ಇದ್ರಾಗ ದೊಡ್ಡ ಏನೈತ್ರಿ, ಮನ್ಯಾಗ ನಮ್ಮ ಮಾವ ಪೂಜೆ ಮಾಡಕ್ ವ್ಯವಸ್ಥೆ ಮಾಡ್ಕೊಟ್ಟು ಬರಕ ಸ್ವಲ್ಪ ತಡ ಆಯ್ತು.
ಅಲ್ಲೋ ನರಸಿಂಹ, ಬರೀ ಅಕ್ಕ ಮಾವನವ್ರ ಮಾತು ಕೇಳ್ಕೊಂತ ಚಾಕ್ರಿ ಮಾಡ್ಕೊಂತಿದ್ರ ನೀ ಉದ್ಧಾರ ಆಗುದು ಯಾವಾಗ?
ನೋಡ್ರಿ, ನಮ್ಮ ಅಕ್ಕ ನಮ್ಮ ಮಾವನ್ ಸೇವೆ ಮಾಡ್ಕೊಂಡು ನಿಯತ್ನಾಗ ಇರ್ಬೇಕಾಗಿದ್ದು ನನ್ನ ಧರ್ಮ. ನಾನು ಅದನ್ನ ಪಾಲ್ಸಕತ್ತೀನಿ ತೀರ್ತು.
ಅಲ್ಲೋ, ನಿನ್ನ ಕರ್ತವ್ಯ ಪರಿಪಾಲನೆ ಮಾಡೋದಕ್ಕೆ ನಾನಿಲ್ಲಿ ಬೇಡ ಅಂತೀನಿ. ಬರೀ ಅವ್ರು ಹೇಳ್ದಂಗ ಕೇಳ್ಕೊತ ಕುಂತ್ರ ನೀ ಉದ್ಧಾರ ಆಗುದು ಯಾವಾಗ? ನಿನ್ನ ಕಾಲ್ ಮೇಲೆ ನೀ ನಿಂತ್ಕೊಳ್ದೆ ಯಾವಾಗ?
ಅಂದ್ರ ನನ್ನ ಪಾಲಿಗೆ ದೇವರಂತಿರೋ ನಮ್ಮ ಅಕ್ಕ ನಮ್ಮ ಮಾವನಿಂದ ನಾಳೆ ನಂಗೆ ಅನ್ಯಾಯ ಆಗತ್ತ ಅಂತ ನಿಮ್ಮ ಅಭಿಪ್ರಾಯನ?
ಆಗ್ದಂಗಿರುತ್ತ ಅಂತ ನಿನ್ನ ಅಭಿಪ್ರಾಯ.
ಚಚೆ, ಅದೇ ನಂಗೆ ಮೋಸ ಮಾಡ್ತಾರ, ಏ ಅದೇ ನಂಗೆ ಮೋಸ ಮಾಡ್ತಾರ.
ಅಲ್ಲೋ, ಹೆಂಗ ಮೋಸ ಮಾಡ್ತಾರ ಅಂತ ಕೇಳ್ತಿಲ್ಲ. ದಿನನಿತ್ಯ ಅವ್ರ ಮನ್ಯಾಗ ಹೇಳ್ದಂಗ ಕೇಳ್ಕೊಂತಿದ್ರ ಯಾವತ್ತು ನೀವು ಉದ್ಧಾರ ಆಗಕ್ ಸಾಧ್ಯ ಇಲ್ಲ. ಬರೇ ನಿಮ್ಮ ಮಾವನ ಮನೆ ಉದ್ಧಾರ ಮಾಡಿದ್ರೆ ನಿನ್ನ ಮನೆನೂ ಉದ್ಧಾರ ಆಗ್ಬೇಕು, ನಿನ್ನ ಕಾಲ್ ಮೇಲೆ ನಿಂತ್ಕೋಬೇಕು. ಅವ್ರ ಕೆಲಸ ಮಾಡ್ತೀಯಲ್ಲ, ಅದರಿಂದ ನಿನಗೇನಾದ್ರೂ ಪ್ರತಿಫಲ ಸಿಗುತ್ತನ? ಮತ್ತ ಅದಕ್ಕೆ ಏನಾರ ಸಿಗಬೇಕನ್ನೋ ಆಸೆ ಏನಾರ ಐತನ ಮತ್ತ?
ಯಾಕ್ರಿ ಪಾಟೀಲ್ರ, ಮಾತಾಡ್ತಾ ಮಾತಾಡ್ತಾ ನಮ್ಮ ಕರುಳಾಗ ಕತ್ರಿ ಆಡ್ಸಕ್ ಶುರು ಮಾಡಿದ್ರಲ್ಲ. ಯಾಕ ನಮ್ಮ ಮಾವನ ಹೇಳಿ ನಿಮ್ ಸಹಿಸಕ್ ಆಗ್ಬಲ್ತು? ಇಲ್ಲ ನಮ್ಮ ಮಾವ ಉದ್ಧಾರ ಆಗ್ಬಾರ್ದು ಹಟ್ಟಕ್ಕೆ ಏನಾದ್ರು ಹಿಂಗ್ ಮಾತಾಡಕತ್ತೀರೋ?
ಎರಡಕ್ಕೂ ಅಲ್ಲ. ನೋಡು, ಒಂದೇ ಮಾತ್ನಾಗ ಹೇಳ್ಬೇಕಂದ್ರ ನಿಮ್ಮ ಅಕ್ಕಗೆ ಏನಾರ ಒಂದು ಹೆಣ್ಣು ಕೂಸು ಹುಟ್ಟಿತಪ್ಪ ಅಂದ್ರ ಆಕಿನ ನಿನಗ ಕೊಟ್ಟು ಮದುವೆ ಮಾಡಿ ಮನಿ ಒಳಗ ಅಳಿತನ ಮಾಡ್ಕೊಂಡು ನೀನು ಅವ್ರ ಮನೆಯಾಗಿದ್ದು ನಿನಗೂ ಒಂದು ಗತ್ತ ಸಿಗ್ತಾ ಇತ್ತು. ಜೇಕಂತ ಒಂದ್ ವೇಳೆ ಗಂಡು ಕೂಸು ಹುಟ್ಟಿತಪ್ಪ ಅಂದ್ರ ಮುಗದ ಹೋತ. ಬರೀ ನೀ ಅವ್ರ ಮನ್ಯಾಗ ಚಾಕ್ರಿ ಮಾಡ್ಕೊಂತಿದ್ರ ನಿನಗ್ ಯಾವ ಲಾಭನೂ ಸಿಗಂಗಿಲ್ಲ. ಖಾಲಿ ಕೈಗೆ ಮನಿಗೆ ಹೋಗ್ಬೇಕಾಗತ್ತ. ಸ್ವಲ್ಪ ವಿಚಾರ ಮಾಡ.
ಚಚೆ, ನಿಮ್ಮ ಮಾತನ್ನ ಎಂದು ನಂಬಂಗಿಲ್ರಿ, ನಂಬಂಗಿಲ್ಲ.
ಅಂದಾಗ ಅದೆಷ್ಟು ಮಳ್ಳ ಮಾಡಿರ್ಬೇಕು ಆ ನಿನ್ನ ಮಾವ. ಅಯ್ಯೋ, ಅಲ್ಲ ನೋಡು, ನೀ ಯಾವ್ದಕ್ಕೂ ಚಿಂತೆ ಮಾಡಕ್ ಹೋಗ್ಬೇಡ. ಒಂದ ಮಾತ್ನಾಗ ಹೇಳ್ಬೇಕಂದ್ರ ಖರ್ಚಾಗೋ ಹಣಕ್ಕ, ಖರ್ಚಾಗೋ ಆಸ್ತಿಗೆ, ಸೌಂದರ್ಯ ನಿನ್ನ ಮುಖಕ್ಕ ಈ ಮನುಷ್ಯ ಯಾವ ಪ್ರಪಂಚದಾಗೂ ಬೆಲೆ ಸಿಗಂಗಿಲ್ಲ. ಸ್ವಲ್ಪ ವಿಚಾರ ಮಾಡಿ ನೋಡ ಮತ್ತ.
ಏ ಇದನ್ನೆಲ್ಲ ಬಿಡ್ರಿ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಳಕತ್ತೀರಿ? ಅಲ್ಲಿ ನೋಡ್ರಿ ದುರ್ಗಾದೇವಿಯರು ಬಂದ್ರು.
ನೋಡು.
ಅಲ್ಲೋ ಪರಮೇಶಿ, ನಾನು ಹಿಂಗ ಒಂದ ಮಾತನ್ನ ಹೇಳ್ಬೇಕಂದ್ರ ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ. ನೀ ಖುಷಿಯಾಗಿರ್ಬೇಕಂದ್ರ ನಮ್ಮಂತವ್ರ ಸ್ನೇಹ ಮಾಡ್ಬೇಕು, ರಕ್ತದ ಹೋಕಳಿ ನೋಡ್ಬೇಕು. ಒಟ್ಟು ನನ್ನ ಮಾತು ಕೇಳೋಣ, ಅದೇನಲ್ಲ ನಿನ್ ಸಲುವಾಗಿ ನಿನ್ನ.
ನಾವೆಲ್ಲ ಅದಾವಂತಿ ತಲೆ ಕೆಡಿಸ್ಕೊಬೇಡ.
ರೀ ವಿಶ್ವಕಂಠರಾವ್ ಪಾಟೀಲ್ರ, ಊರಿಗೆ ದೊಡ್ಡೋರು ನೀವು. ನಿಮ್ಮ ಮನೆ ಕೆಲಸನ ನೀವು ನಿಯತ್ನಿಂದ ಮಾಡೋದು ಬಿಟ್ಟು ಮತ್ತೊಬ್ಬರ ಮನೆ ಉಸಾಬರಿ ಮಾಡಕತ್ತೀರಲ್ಲ, ಇದು ನಿಮಗ ಸರಿ ಅನಿಸ್ತದ?
ಅರೆ, ನಾನೇನು ಮಾತಾಡಬಾರ್ದು ಮಾತಾಡಿನ ಅಂತ ಹೇಳಿ ನಿಮ್ಮ ಕೆಂಡದಂತ ನೋಡಿ.